Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿಲ್ವಾ ಫ್ರೆಂಡ್ಸ್? ಹಾಗಾದರೆ ಈ ವಿಡಿಯೋ ನೋಡಿ. ದೀಪಾವಳಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ನಮ್ಮ ಗೃಹಲಕ್ಷ್ಮಿಯರಿಗೆ. ಏಕೆಂದರೆ ತುಂಬ ದಿನದಿಂದ ಇವತ್ತು ಹಾಕ್ತೀವಿ, ನಾಳೆ ಹಾಕ್ತೀವಿ ಅಂತ ಹೇಳ್ತಾನೇ ಇದ್ದಾರೆ. ಆದರೆ ನಮ್ಮ ಅಕೌಂಟ್ಗೆ ಮಾತ್ರ ಅಮೌಂಟ್ ಬಂದಿಲ್ಲ. ಯಾರು ಕೂಡ ಬೇಜಾರಾಗಬೇಡಿ ಫ್ರೆಂಡ್ಸ್. ಏಕೆಂದರೆ ಹೆಣ್ಮಕ್ಳಿಗೆ ಒಂದೆರಡು ಸಾವಿರ ರೂಪಾಯಿ ಇದ್ದರೆ ಏನಕ್ಕಾದರೂ ಆಗುತ್ತೆ. ಏನಾದರೂ ತೊಗೊಬೇಕು, ಅದು ಬೇರೆ ದೀಪಾವಳಿ ಬೇರೆ ಬಂದಿದೆ ಅಲ್ವಾ, ಏನಾದರೂ ಪರ್ಚೇಸಿಂಗು ಎಲ್ಲ ಇರುತ್ತೆ. ಸೊ ನನಗೂ ಕೂಡ ಎರಡು ಸಾವಿರದಿಂದ ತುಂಬಾ ತೊಗೊಂಡಿದ್ದೀನಿ, ಜ್ಯುವೆಲ್ರಿ ಎಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು ಕೂಡ. ಈಗ ಗೃಹಲಕ್ಷ್ಮಿ ಅಮೌಂಟ್ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾಲ್ಕು ಸಾವಿರ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾಲ್ಕು ಸಾವಿರ ಹಾಕಿಲ್ಲ, ನನಗೆ ನನ್ನ ಅಕೌಂಟ್ಗೆ ಎರಡು ಸಾವಿರ ಜಮಾ ಆಗಿದೆ ಫ್ರೆಂಡ್ಸ್. ನನಗೆ ಮೂರನೇ ತಾರೀಕು ಶುಕ್ರವಾರ ನೈಟೇ ಎರಡು ಸಾವಿರ ಜಮಾ ಆಗಿದೆ. ಯಾರು ಕೂಡ ಬೇಜಾರಾಗಬೇಡಿ, ನಮಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಅಂದ್ಕೊಬೇಡಿ. ನೆಟ್ವರ್ಕ್ ಸರ್ವರ್ ಇರುತ್ತೆ, ಸೊ ನಿಧಾನವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಎಲ್ಲರಿಗೂ ಬಂದೇ ಬರುತ್ತೆ. ನನಗೆ ಬ್ಯಾಂಗ್ಳೂರ್ ಸೈಡ್ ಇರೋದು, ಬ್ಯಾಂಗ್ಳೂರ್ ಸೈಡ್ ಎಲ್ಲರಿಗೂ ಆಲ್ಮೋಸ್ಟ್ ಬಂದಿದೆ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ. ನನಗಂತೂ ಎರಡು ಸಾವಿರ ಬಂದಿದೆ, ನಿಮಗೂ ಕೂಡ ಬರುತ್ತೆ. ಏಕೆಂದರೆ ಒಬ್ರಿಗೆ ಬಂದರೆ ಸಾಕು, ಎಲ್ಲರಿಗೂ ನಿಧಾನವಾಗಿ ಖಾತೆಗೆ ಬಂದೇ ಬರುತ್ತೆ. ಯಾರೂ ಕೂಡ ಬೇಜಾರಾಗಬೇಡಿ ಫ್ರೆಂಡ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತುಂಬ ಜನ ಗೃಹಲಕ್ಷ್ಮಿಯರು ಕಾಯ್ತಾ ಇರ್ತಾರೆ, ಅವ್ರಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you all.